ನಿಷೇಧಿಸಿ, ನಿಷೇಧಿಸಿ. ಪರಿಸರಕ್ಕೆ ಹಾನಿ ಮಾಡುತ್ತಿರುವ ರಾಸಾಯನಿಕ ಗಣೇಶಗಳನ್ನು ನಿಷೇಧ ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. बोलो भारत माता की, बोलो भारत माता की. ತಾಯಿ ಭುವನೇಶ್ವರಿ ಮಾತೆಗೆ. ಬೇಕೇ ಬೇಕು, ಬೇಕೇ ಬೇಕು. ಪಿಒಪಿ ಗಣೇಶಗಳನ್ನು ನಿಷೇಧ ಮಾಡಲೇಬೇಕು. ನೀವೇ ಗಣೇಶಗಳನ್ನು ನಿಷೇಧ ಮಾಡಲೇಬೇಕು, ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.
ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ. ನಿಷೇಧಿಸಿ, ನಿಷೇಧಿಸಿ,
ಪಿಒಪಿ ಗಣೇಶಗಳನ್ನ ನಿಷೇಧಿಸಿ.
ನಿಷೇಧಿಸಿ, ನಿಷೇಧಿಸಿ.
ಪಿಒಪಿ ಗಣೇಶಗಳನ್ನ ನಿಷೇಧಿಸಿ.
ಬೇಕೇ ಬೇಕು, ಬೇಕೇ ಬೇಕು.
बोलो भारत माता की. ಬೇಕೇ ಬೇಕು, ಬೇಕೇ ಬೇಕು.
ಪಿಒಪಿ ಮಿಶ್ರಿತ ಗಣೇಶ ಮೂರ್ತಿಗಳನ್ನು ನಿಷೇಧಿಸಿ, ನಿಷೇಧಿಸಿ,
ನಿಷೇಧಿಸಿ, ನಿಷೇಧಿಸಿ.
ನಿಷೇಧಿಸಿ, ನಿಷೇಧಿಸಿ.
ಪಿ.ಓ.ಪಿ ಗಣೇಶ ಮೂರ್ತಿಗಳನ್ನು ನಿಷೇಧಿಸಿ.
ಪಿಒಪಿ ಮಿಶ್ರಿತ ಗಣೇಶ ಮೂರ್ತಿಗಳನ್ನು ನಿಷೇಧಿಸಿ, ನಿಷೇಧಿಸಿ.
ಪರಿಸರಕ್ಕೆ ಹಾನಿ ಮಾಡುತ್ತಿರುವ ಪಿಒಪಿ ಗಣೇಶಗಳನ್ನು ನಿಷೇಧಿಸಿ. ಬೇಕೇ ಬೇಕು, ಬೇಕೇ ಬೇಕು. ತಾಯಿ ಭುವನೇಶ್ವರಿಗೆ.
बोलो भारत माता की.
ಮೇಡಮ್, ತಮ್ಮ ಮುಖಾಂತರ ತಹಸೀಲ್ದಾರ್ ಮುಖೇನ ಮತ್ತೆ ನಾವು ಪೊಲೀಸ್ ಅಧಿಕಾರಿಗಳಿಗೆ ಮತ್ತೆ ಎಲ್ಲ ಆಯುಕ್ತರಿಗೆಲ್ಲ ನಿಮ್ಮ ತಮ್ಮ ಮುಖಾಂತರ ಕೂಡ ಕೇಳ್ತಾ ಇದ್ವಿ. ಈಗ ಏನಾಗಿದೆ ಅಂದ್ರೆ ಮೇಡಮ್, ಮುಳಬಾಗಿಲು ಸುತ್ತಮುತ್ತಲು ಆ ಬೇರೆ ಕಡೆಯಿಂದ ಬಂದು ಗಣೇಶ ಶೆಡ್ಗಳನ್ನು ಮಾಡ್ತಾ ಇದ್ದಾರೆ ಮೇಡಮ್. ಅದು ಪಿ ಒ ಪಿ ಗಣೇಶಗಳನ್ನ ದೊಡ್ಡ ದೊಡ್ಡ ಶೆಡ್ಗಳಲ್ಲಿ ಮಾಡಿ ಅದರಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ಸಾಗಾಟಕ್ಕೆ ಕೇಂದ್ರ ಬಿಂದುವಾಗಿರೋದು ನಮ್ಮ ಮುಳಬಾಗಿಲು ತಾಲೂಕು. ಇಲ್ಲಿ ರಾಷ್ಟ್ರೀಯ ಹೆದ್ದಾರಿ ಇದೆ. ಈ ಕೋಲಾರ ಜಿಲ್ಲೆಯಲ್ಲೆಲ್ಲ ಸಾಗಾಣಿಕೆಗಳಾಗ್ತಾ ಇದೆ. ಮತ್ತೆ ಸರ್ಕಾರ, ಇದು ನಮ್ಮ ಘನ ಸರ್ಕಾರ ಪರಿಸರಕ್ಕೆ ಹಾನಿಯಾಗುವಂತಹ ಪಿ ಒ ಪಿ ಗಣೇಶಗಳನ್ನ ನಿಷೇಧ ಮಾಡಿ ಅಂತ ಸುಮಾರು ವರ್ಷಗಳಿಂದಾನೇ ಆದೇಶ ಕೊಟ್ಟಿದೆ. ಎಲ್ಲೂ ಪಿ ಒ ಪಿ ಗಣೇಶಗಳನ್ನ ಇಡಬಾರ್ದು. ಅದಕ್ಕೆ ಅಂತಾನೆ ಒಂದು ಪೇಪರ್ ತಯಾರು ಮಾಡಿದ್ದಾರೆ. ಮತ್ತೆ ಹುಣಸೆ ಬೀಜದ ಪುಡಿಯಿಂದ ಗಣೇಶಗಳ ನಿರ್ಮಾಣ ಮಾಡಿ ಅದು ಹತ್ತರಲ್ಲೂ ಮಾಡ್ತಾರೆ, ಹದಿನೈದು ಅಡಿ ಇಪ್ಪತ್ತು ಅಡಿಗಳಲ್ಲೂ ಮಾಡ್ತಾ ಇದ್ದಾರೆ ಮೇಡಮ್. ಆ ಮಾರಾಟಕ್ಕೆ ಪ್ರೋತ್ಸಾಹ ಕೊಡಬೇಕು. ಮತ್ತೆ ಪರಿಸರಕ್ಕೆ ಮತ್ತೆ ಕೆರೆ ಕುಂಟೆಗಳಲ್ಲಿ ಇರುವ ಜಲಚರಗಳಿಗೆ ತೊಂದರೆ ಆಗ್ತಾ ಇದೆ ಅಂತೇಳಿ ಘನ ಸರ್ಕಾರ ಪಿ ಒ ಪಿಯನ್ನ ನಿಷೇಧ ಮಾಡಿರುತ್ತೆ. ಆದ್ರೆ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಕಳೆದ ಎರಡು ವರ್ಷಗಳಿಂದ ಪಿ ಒ ಪಿ ಗಣೇಶಗಳನ್ನ ಮಾರಾಟ ಮಾಡಿಕೊಂಡು ಇಲ್ಲಿ ತ ಸಾಂಪ್ರದಾಯಿಕ ಬದ್ಧವಾಗಿ ತಯಾರು ಮಾಡುವಂತ ಗಣೇಶಗಳಿಗೆ ತೊಂದರೆ ಕಿರುಕುಳ ಕೊಡ್ತಾ ಇದ್ದು, ವ್ಯಾಪಾರಸ್ಥರಿಗೂ ಕಿರುಕುಳ ಕೊಡ್ತಾ ಇದ್ದು, ತೊಂದರೆ ಆಗ್ತಾ ಇದ್ದು. ಇಲ್ಲಿ ಸಾಂಪ್ರದಾಯಿಕವಾಗಿ ಮೊದಲಿಂದ ಏನು ಮಣ್ಣಿನ ಗಣೇಶಗಳು ಮಾಡ್ತಾ ಇದ್ವು, ಅದನ್ನ ಅದಕ್ಕೆ ಪ್ರೋತ್ಸಾಹ ಸಿಗದಿರ ಪಿ ಒ ಪಿ ಗಣೇಶಗಳನ್ನೇ ಜಾಸ್ತಿ ಮಾರ್ತಾ ಇದ್ದಾರೆ. ಇದೊಂದು ಪರಿಸರಕ್ಕೆ ಹಾನಿಕರ. ತಾವು ಈ ನಿಟ್ಟಿನಲ್ಲಿ ತಮಗೆಲ್ಲ ಒಂದು ಮನವಿ ಕೊಡ್ತಾ ಇದ್ದೀವಿ. ಮುಳಬಾಗಿಲು ನಾಗರಿಕ ವೇದಿಕೆ ಹಾಗೂ ಕನ್ನಡ ಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳಿಂದ ತಮಗೆ ಒಂದು ಮಾಹಿತಿ ಕೊಡ್ತಾ ಇದ್ದೀವಿ ಮೇಡಮ್. ದಯವಿಟ್ಟು ತಾವು ಇದ್ರ ಬಗ್ಗೆ ಶೀಘ್ರವಾಗಿ ಕ್ರಮ ತಗೋಬೇಕು, ಕಾನೂನುಬದ್ಧವಾಗಿ. ಇಲ್ಲಿರ್ತಕ್ಕಂಥ ಕೆಲವು ಬಡ ಕುಟುಂಬಗಳು ಗಣೇಶ ಪ್ರತಿಮೆಯನ್ನು ನಿರ್ಮಾಣ ಮಾಡೋದನ್ನೇ ಕಾಯಕ ಮಾಡ್ಕೊಂಡಿದೆ, ಅವ್ರಿಗೆಲ್ಲ ತೊಂದರೆ ಆಗ್ತಾ ಇದೆ. ಅಂತದಕ್ಕೆ ಅವಕಾಶ ಕೊಡ್ತೀರಾ? ಈ ಬಾರಿ ತಾವು ದಯವಿಟ್ಟು ಕಾನೂನು ಪ್ರಕಾರನೇ ತಗೋಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ವಿ ಮೇಡಮ್. ಒಂದ್ಸಲ ಓದ್ಬಿಡ್ತೀವಿ ಮನವಿನ. ಮಾನ್ಯ ತಹಸೀಲ್ದಾರ್ ಮುಖೇನ
ಇಲ್ಲ, ಅದೇ
ಮಾನ್ಯ ತಹಸೀಲ್ದಾರರು, ತಾಲೂಕು ದಂಡಾಧಿಕಾರಿಗಳು, ಪರಿಸರ ಹಾನಿಕಾರಕ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣೇಶ ಪ್ರತಿಮೆಗಳನ್ನು ನೆರೆಯ ಆಂಧ್ರ ರಾಷ್ಟ್ರದಿಂದ ಕರ್ನಾಟಕ ರಾಜ್ಯಕ್ಕೆ ಅಕ್ರಮವಾಗಿ ಸಾಗಿಸುತ್ತಿದ್ದು ಕೂಡಲೇ ತಡೆಯುವಂತೆ ಮತ್ತು ತಪ್ಪಿತ ತಪ್ಪಿತಸ್ಥರ ವಿರುದ್ಧ ಕಾನೂನು ರೀತಿ ಕ್ರಮ ವಹಿಸಿ ಪರಿಸರ ಹಾನಿಕಾರಕ ಪ್ರತಿಮೆಗಳು ಮುಟ್ಟುಗೋಲು ಹಾಕಿಕೊಳ್ಳಲು ಕೋರಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮುಂಬರುವ ಹಿಂದೂ ಧಾರ್ಮಿಕ ಹಬ್ಬ ಗಣೇಶ ಚತುರ್ಥಿ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಪರಿಸರ ಹಾನಿಕಾರಕ ಪಿಒಪಿ ಗಣೇಶ ಪ್ರತಿಮೆಗಳ ಬಳಕೆ ಸಂಪೂರ್ಣವಾಗಿ ಮಾನ್ಯ ಘನ ಸರ್ಕಾರ ನಿಷೇಧಿಸಿದ್ದು ಸ್ವಾಗತಾರ್ಹವಾಗಿದೆ. ಆದರೆ ಸದರಿ ಮುಳಬಾಗಿಲು ತಾಲೂಕಿನ ಗಡಿ ಭಾಗದಲ್ಲಿ ಆಂಧ್ರದ ಕೆಲವು ವ್ಯಾಪಾರಸ್ಥರು ಈಗಾಗಲೇ ನಮ್ಮ ಗಡಿ ಭಾಗದಲ್ಲಿ ಪರಿಸರ ಹಾನಿಕಾರಕ ಪಿಒಪಿ ಗಣೇಶ ಪ್ರತಿಮೆಗಳನ್ನು ತಯಾರಿಸಿ ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಮುಳಬಾಗಿಲು ನಗರ ಮತ್ತು ಕೋಲಾರ ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ರಾತ್ರೋರಾತ್ರಿ ಸಾಗಿಸುತ್ತಿರುವುದಲ್ಲದೆ ಗಡಿಯ ಅಂಚಿನಲ್ಲಿ ಶೆಡ್ಡುಗಳನ್ನು ನಿರ್ಮಿಸಿಕೊಂಡು ಪ್ರತಿಮೆಗಳನ್ನು ಇಟ್ಟಿರ್ತಾರೆ. ಇದು ಪರಿಸರ ಹಾನಿಕಾರಕವಲ್ಲದೆ ನಮ್ಮ ಆರಾಧ್ಯ ದೇವರಾದ ಗಣೇಶನನ್ನು ಅವಮಾನಿಸುವಂತಿದೆ. ತಾವುಗಳು ದಯಮಾಡಿ ಈ ಕೂಡಲೇ ಗಡಿ ಭಾಗದಲ್ಲಿ ನೆರೆಯ ನೆರೆಯ ಯಾವುದೇ ರೀತಿಯಲ್ಲಿ ಪರಿಸರಕ್ಕೆ ಹಾನಿಯನ್ನುಂಟು ಮಾಡುವ, ನಮ್ಮ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯನ್ನುಂಟು ಮಾಡುವ ಇತರ ರಾಜ್ಯದ ಗಣೇಶ ಪ್ರತಿಮೆಗಳನ್ನು ರಾಜ್ಯಕ್ಕೆ ತರದಂತೆ ಕಟ್ಟುನಿಟ್ಟಿನ ಕ್ರಮ ವಹಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿ ಮತ್ತು ನಮ್ಮ ತಾಲೂಕಿನ ಪರಿಮಿತಿಯಲ್ಲಿ ಅಕ್ರಮವಾಗಿ ಪ್ರವೇಶಿಸುವ ಪ್ರತಿಮೆಗಳನ್ನು ಮುಟ್ಟುಕೋಲು ಹಾಕಿಕೊಳ್ಳುವಂತೆ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೆ ಮೇಡಮ್.
ಒಂದು ವರ್ಷ ಎಲ್ಲ ನಾವು ಮಾಡ್ತೀವಿ ಅವರು ಒಂದು ಒಂದು ತಿಂಗಳು ಹಬ್ಬ ಇದೆ ಅಂದರೆ ಆಂಧ್ರದ ಬಾರ್ಡರ್ದಲ್ಲೆಲ್ಲ ಮಾಡ್ಕೊಂಡು ಹೋಗ್ತಿದ್ರು.
ಅಲ್ಲಲ್ಲ ಮೇಡಮ್ ಕೊಡಕ್ಕೊಂದು ಸೈನ್ ಹಾಕಿದ್ವಲ್ಲ
ನಮ್ಗೆ ವರ್ಷ ವರ್ಷ ಆಗುತ್ತೆ. ನಾವು ಅಷ್ಟೊಂದು ಕಷ್ಟಪಟ್ಟು ಮುನ್ನೂರು ಮೂವತ್ತು ದಿನ ಕಷ್ಟಪಟ್ಟು ನಾವು ಮಾಡಿಸಿ ಮತ್ತೆ
ಮೇಲೆ ಕೊಡಿ, ಕೊಟ್ಬಿಡಿ. ಇನ್ನೊಂದು ಅಕ್ಲಾನ್ಮೆಂಟ್
ಈ
ವರ್ಷನೂ ಸುಮಾರು ಗಣೇಶ ಹೋಗೋದು.
ತಹಸೀಲ್ದಾರ್ ಮುಖೇನ ಕೊಂಡು ನಾವು ಡೈರೆಕ್ಟ್ ಆಗಿ ತಹಸೀಲ್ದಾರ್ಗೆ ಕೊಡ್ಬೇಕಲ್ಲ, ಅದ್ರ ಮುಖಾಂತರ ಹೋಗ್ಬೇಕು.
ನಾವು ಅದ್ರ ಮೇಲೆ ಡಿಪೆಂಡ್ ಆಗಿದೆ. ಅದ್ರ ಮೇಲೆ ನೋಡ್ಕೊಂಡು ನಾವೆಲ್ಲ ಅದ್ರ ಮೇಲೇ ಕೆಲಸ ಮಾಡಿಕೊಂಡು ನಾವು ಕಷ್ಟದಲ್ಲಿ ಅದರಲ್ಲೇ ಇದ್ದೀವಿ.
ಹೊಡೆದಾಕಿದ್ರೆ
ಕೊಡಿ ಅದನ್ನು, ಅವ್ರ ಮುಖಾಂತರ ಹೋಗತ್ತೆ
ಅವ್ರು ಆಂಧ್ರದಲ್ಲಿ ಬಂದು ಬಿಡ್ತಾರೆ, ಎಲ್ಲ ಮಾಡ್ಕೊಂಡು ಹೋಗ್ಬಿಡ್ತಾರೆ. ನೈಟು ಅದು ಎಲ್ಲ ನಮಗೆ ತುಂಬ ಮೋಸ ಆಗ್ತಾ ಇದೆ.
ಮೇಡಮ್. ಮೇಡಮ್ ದಯವಿಟ್ಟು ತಗೊಳ್ಳಿ.
ಎಲ್ಲ ಸೆಟ್ಗಳು ಗಣೇಶ ಹಂಗೆ ಇಸ್ಕೊಂಡು
ಏ ಮೇಡಮ್ ಹಂಗೇನು ಏ ಬನ್ರಪ್ಪ ಅಪ್ಪಿ. ವಿಚಾರದ ಬಗ್ಗೆ ತಾವು ಕೈಗೊಳ್ಳುವ ಕ್ರಮಗಳ ಬಗ್ಗೆ ನಮ್ಗೆ ಸ್ವಲ್ಪ ವಿವರಣೆ ಕೊಟ್ರೆ.
ನಮಗೆ.
ಬಾ ಬೇಗ
ಪರಿಸರ ಹಾನಿಕಾರಕ ಹಾಗೂ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣೇಶ ಪ್ರತಿಮೆಗಳನ್ನ ಈಗಾಗಲೇ ಸರ್ಕಾರದಿಂದನೇ ನಿಷೇಧ ಆಗಿರೋದ್ರಿಂದ ಇದು ಪರಿಸರಕ್ಕೆ ಹಾನಿಕಾರಕ ಅಂತ ನಿಷೇಧ ಮಾಡಿರ್ತಾರೆ.
ತಾಲೂಕು ಆಫೀಸು.
ಆದ್ರೂ ಕೂಡ ಕೆಲವೊಂದು ಆ, ಪಟ್ಟಭದ್ರ ಹಿತಾಸಕ್ತಿಗಳ ಕಾರಣದಿಂದಾಗಿ ಕೆಲವರು ಅದನ್ನ ಆ, ತೆರೆಮರೆಯಲ್ಲಿ ಸಾಗಾಟ ಮಾಡ್ತಕ್ಕಂಥದ್ದು ಈಗ ಕೆಲವರಿಗೆ ಕಂಡು ಬಂದಿದ್ದು, ಈಗ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದಿಂದ ನನಗೆ ಮನವಿಯನ್ನ ಕೊಟ್ಟಿದ್ದಾರೆ, ಇದನ್ನ ನಿಷೇಧ ಮಾಡಿ ಅಂತ. ಈಗ ನಾವೇ ಹೇಳೋದು ಏನಂದ್ರೆ, ಪರಿಸರಕ್ಕೆ ಮಾರಕವಾಗಿರ್ತಕ್ಕಂಥ ಪ್ರತಿಮೆಗಳನ್ನ ನಾವು ಬಳಸೋದು ಬೇಡ. ಯಾಕಂದ್ರೆ ಅದು ಜಲಚರಗಳಿಗೆ ಕೂಡ ಹಾನಿ ಉಂಟು ಮಾಡ್ತದೆ. ಹಾಗಾಗಿ ನಾವು ಇದನ್ನ ಕಡ್ಡಾಯವಾಗಿ ನಿಷೇಧ ಮಾಡ್ತೀವಿ. ಜೊತೆಗೆ ಇಂಥವೆಲ್ಲಾದ್ರೂ ಕಂಡು ಬಂದಾಗ ಮತ್ತೆ ಸಾಗಾಟ ಮಾಡ್ತಾ ಇದ್ದಾಗ ಅಥವಾ ಸಂಗ್ರಹಣೆ ಮಾಡ್ತಾ ಇದ್ದಾಗ ನಮಗೆ ಸಿಕ್ಕಿಬಿದ್ರೆ ಅಂತ ನಾವು ಕಾನೂನು ಅಡಿಯಲ್ಲಿ ಕ್ರಮ ತಗೊಳ್ತೀವಿ.
ಮೇಡಮ್, ಈಗಿಂದ ಈಗಲೇ ನೀವು
ಬಟ್ ಇಲ್ಲಿ ಅಲ್ಲ, ಇಲ್ಲಿ ಮಾಡುವವರು ಕೂಡ ಪರಿಸರ ಹಾನಿ ಮಾಡುವಂತದ್ದು ಮಾಡಬಾರ್ದು.
ಅಲ್ಲ, ಎಲ್ಲೂ ಮಾಡಬಾರ್ದು,
ಇಲ್ಲ ಎಲ್ಲೂ ಅಲ್ಲ
ಈಗ ಅವರು ಕೊಟ್ಟಿದ್ದಾರೆ, ಇಲ್ಲಿ ಮಾಡೋರು ಯಾವ ತರ ಮಾಡ್ತಾರೆ?
ಎಲ್ಲೂ ಮಾಡಬಾರ್ದು.
ಮೇಡಮ್, ಈಗ ನೀವು ಅಲ್ಲಲ್ಲ ಆ ರೀತಿ ಮುಳುಬಾಗಲ್ ನಗರದಲ್ಲಿ ಈಗ ಮಾನ್ಯ ಚಲಪತಿ ಅವ್ರು ಹೇಳ್ದಂಗೆ ಮುಳುಬಾಗಲ್ ನಗರದಲ್ಲಿ ಯಾವುದೇ ರೀತಿ ಹಾನಿಕಾರಕವಾದಂತ ಗಣೇಶಗಳಿಂದ ದಯವಿಟ್ಟು ಮುಟ್ಗೋಲು ಹಾಕೊಳ್ಳಿ.
ಇಲ್ಲ, ಇಲ್ಲೆಲ್ಲ ಮಣ್ಣಿನ ಗಣೇಶ, ಪೇಪರ್ ಗಣೇಶನ ಮಾಡ್ತಾ ಇದ್ದಾರೆ.
ಇರೋದೊಂದು ನಾಲ್ಕು ಮಳಿಗೆಗಳು, ಬನ್ನಿ ಮೊದಲೇ ಇಲ್ಲಿ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ. ಪಿ ಒ ಪಿ ಇದ್ರೆ ನಮ್ಮಿಂದಾನೇ ಮುಟ್ಗೋಲು ಹಾಕೊಂಡು ಬೇರೆಯವ್ರಿಗೆ ಮೇಲ್ಪಂಕ್ತಿ ಆಗ್ಲಿ ಮೇಡಮ್. ಆ ತರ ಏನಾದ್ರೂ ಇದ್ರೆ, ಯಾರಾದ್ರೂ ಆ ತರ ಹಾನಿಕಾರಕ ಬಣ್ಣಗಳನ್ನು ಬಳಸ್ತಾ ಇದ್ರೆ ದಯವಿಟ್ಟು ತಮ್ಮ ವಾಹಿನಿಗಳಲ್ಲಿ ದಯವಿಟ್ಟು ಸುದ್ದಿ ಮಾಡಿ, ಅದಕ್ಕೆ ತಕ್ಕಂತೆ ನಾವು ಇದಕ್ಕೆ ಸ್ಪಂದಿಸ್ತೇವೆ. ಇಲ್ಲಿ ನಮ್ಗೆ ತಿಳಿದು ಬಂತಕ್ಕಂತ ಈ ಕುಂ ಈ ನೆಲದ ನಾಡಿನಲ್ಲಿರ್ತಕ್ಕಂಥ ಕುಂಬಾರರು ಕೆಲವು ಕಸಬುಗಳು ಇಟ್ಕೊಂಡಿದ್ದಾರೆ ಮೇಡಮ್. ಅವರದೇ ಅದ ಆ ಕಸಬು ಮಾಡ್ತಾ ಇರೋದು. ಅವರ ಸರ್ಕಾರ ಏನೇ ಆದೇಶ ಕೊಟ್ಟಿದೆಯೋ ಅದ್ರ ಪ್ರಕಾರ ಮಾಡ್ತಾ ಇದ್ದಾರೆ. ಇಲ್ಲಿ ಪಿ ಒ ಪಿ ಗಣೇಶಗಳು ಇಲ್ಲಿ ಯಾರು ಮಾಡ್ತಾ ಇಲ್ಲ. ಆ ರೀತಿ ಏನಾದ್ರೂ ಮಾಡ್ತಾ
ಗಡಿ ಭಾಗದಲ್ಲಿ ಶೆಟ್ಗಳು ಹಾಕೊಂಡು ಮಾಡ್ತಾ
ಆ ರೀತಿ ಕಂಡು ಬಂದ್ರೆ ನಾವು ಕ್ರಮ ತಗೊಳ್ತೀವಿ.
ಇದ್ರೆ ಆಗ್ಲೇ ಗಡಿ ಭಾಗದಲ್ಲಿ ಶೆಡ್ಗಳಿದೆ, ಯಥೇಚ್ಛವಾಗಿ ಹೋಗ್ತಾ ಇದೆ, ಇದು ಜಿಲ್ಲೆಯಾದ್ಯಂತ ಹೋಗ್ತಾ ಇದೆ ಮೇಡಮ್. ಆದ್ರೆ ಒಂದು ಪಿ ಒ ಪಿ ಕರಿಬೇಕಂದ್ರೆ ಹದಿನೈದರಿಂದ ಇಪ್ಪತ್ತು ವರ್ಷ ಆಗತ್ತೆ.
ಎಲ್ಲೆಲ್ಲಿ ಅಂತ ಏನೋ ಮಾಹಿತಿ
ಅದ್ರೊಳಗಡೆ ಆ ಜಲಚರಗಳೆಲ್ಲ ಸಾಯುತ್ತೆ, ಪರಿಸರಕ್ಕೆ ಹಾನಿ ಆಗ್ತಾ ಇದೆ. ತಾವು ದಯವಿಟ್ಟು ಮುಳಬಾಗಲಲ್ಲಿ ಇರ್ತಕ್ಕಂಥ ಮಳೆಗಳನ್ನು ಚೆಕ್ ಮಾಡಿ, ಆ ತರ ಏನಾದ್ರೂ ಇದ್ರೆ ಮಾಡ್ಕೊಳ್ಳಿ ಮೇಡಮ್. ಮತ್ತೆ ಮೇಡಮ್, ಅದಕ್ಕೆ ತಾವು ನಗರಸಭೆಯವ್ರಿಗೆ ಮತ್ತೆ ಪೊಲೀಸರಿಗೆ ದಯವಿಟ್ಟು ಸೂಚನೆಗಳು ಕೊಡಿ. ಆ ಸಾಗಾಟಗಳನ್ನ ಗ್ರಾಮಾಂತರ ಠಾಣೆಗಳಲ್ಲಿ ನಿಲ್ಸಕ್ಕೆ, ಅದು ಯಥೇಚ್ಛವಾಗಿ ಹೋಗ್ತಾ ಇರೋದು ನಂಗ್ಲಿ ಭಾಗದಿಂದ
ಗ್ರಾಮಾಂತರ ನಂಗಲಿ ನಂಗಲಿ ಕಡೆ
ಇಲ್ಲ, ನಾನು ಈಗ ನಗರಸಭೆ ಕಮಿಷನರ್ಗೂ ಹಾಕ್ತೀವಿ, ಪೊಲೀಸ್ ಅವ್ರಿಗೂ ಇನ್ಸ್ಟ್ರಕ್ಷನ್.
ಹೇಳಿ. ಆ ಹತ್ರದಲ್ಲಿ ಅದಕ್ಕೆ ಶಾಂತಿ ಸಭೆಯನ್ನು ಕರೀತಾರೆ ಮೇಡಮ್ ಅಲ್ಲಿ ನಮ್ಮ ಪೊಲೀಸ್ ಠಾಣೆಯಲ್ಲಿ. ಅಲ್ಲೂ ದಯವಿಟ್ಟು ಕಟ್ಟುನಿಟ್ಟಾಗಿ ತಗೊಳ್ಳಿ, ಕ್ರಮ ತಗೊಳ್ಳಿ.
ಮೇಡಮ್ನವ್ರೆ, ನಗರಸಭೆ ವ್ಯಾಪ್ತಿಗೆ ಬರೋದಿಲ್ಲ ನಂಗಲಿ, ಅದು ನಂಗಲಿ ಸ್ಟೇಷನ್ ಲಿಮಿಟ್ಸ್ ಬರುತ್ತೆ.
ಅಲ್ಲ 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 ಟೌನ್ ಅಲ್ಲಿ ಚೆಕ್ ಮಾಡೋದಕ್ಕೆ
ಟೌನ್ ಅಲ್ಲಿ
ಟೌನ್ ಅಲ್ಲಿ ಬರುತ್ತೆ, ಅದು ಹಂಗೆ ಬರುತ್ತೆ.
ಟೌನ್ ಅಲ್ಲಿ ಚೆಕ್ ಮಾಡೋದಕ್ಕೆ ನಾವು ಇನ್ಸ್ಟ್ರಕ್ಷನ್ಸ್ ಕೊಡ್ತೀವಿ, ರೂರಲ್ ನಾವೇ ನೋಡ್ತೀವಿ,
ಆ ನಂಗಲಿ ಬಾರ್ಡರ್ ಏನು ಶೆಟ್ ಅದನ್ನ ತಾವೇ
ಅದೇ ಮೇಡಮ್, ರೂರಲ್ ಅಲ್ಲಿ ನೀವು ಪೊಲೀಸ್ ಸ್ಟೇಷನ್ ಅಲ್ಲಿ ಹೇಳಿದ್ರೆ ಆ ಸಾಗಾಟ ನಿಲ್ಲಿಸಿದ್ರೆ ಸಾಕು ಮೇಡಮ್, ಈ ಕಡೆ ಬರದೇ ಇದ್ರೆ ಸಾಕು ನಮ್ಗೆ.
ಕ್ರಮ ವಹಿಸ್ತೀನಿ.
ಮತ್ತೆ ನಮ್ಮ ಮಾಧ್ಯಮದವ್ರು ಹೇಳ್ದಾಗೇನೆ ಕೆಮಿಕಲ್ ಅನ್ನ ಯಾರು ಬಳಸಿ, ಅವ್ರು ಹೇಳಿದ್ದು ಹಂಡ್ರೆಡ್ ಪರ್ಸೆಂಟ್ ನೀರಿಗೆ ಕೆಮಿಕಲ್ ಮಿಶ್ರಿತ ಆದ್ರೆ ಪ- ಜಲಚರಗಳಿಗೆಲ್ಲ ತೊಂದರೆ ಆಗುತ್ತೆ. ಸೊ ಈಗ ಎಲ್ಲಿ ಪ- ಎಲ್ಲೆಲ್ಲಿ ಮಾಡ್ತಿದ್ದಾರೆ ಅಲ್ಲಿ ನೀವು ಎಲ್ಲಾ ಕಡೆ ಇವಾಗ ಮಾಧ್ಯಮದವ್ರು ಯಾರೇ ಆಗ್ಲಿ ಅಲ್ಲಿ ಹೋಗ್ಬಿಟ್ಟು ನಿಮಗೆ ಡೌಟ್ ಇದ್ದಾಗ ಅದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಇರ್ಬೋದು, ಪೇಪರ್ ಇರ್ಬೋದು, ಏನೇ ಇರ್ಬೋದು, ನಮ್ಗೆ ಗೊತ್ತಾಗೋದಿಲ್ಲ. ಸೊ ಅದ್ರಲ್ಲಿ ಒಂದು ಪೀಸ್ ಅನ್ನ ಎತ್ಕೊಂಡು ಲ್ಯಾಬಿಗೆ ಕಳಿಸಿ, ಈ ಗಣೇಶ ಹಬ್ಬ ಆದ್ಮೇಲೆ ಕೂಡ ಅದು ಯಾರು ಹೊಣೆಗಾರಿಕೆ ಇರ್ತಾರೋ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು.
ಮೇಡಮ್, ಅದಕ್ಕಂತಾನೆ ವಾಟರ್ ಪೇಂಟ್ ಅಂತ ಬರುತ್ತೆ. ಆ ವಾಟರ್ ಪೇಂಟ್ ಏನಂದ್ರೆ ನೀರಲ್ಲಿ ಕರಗುವಂತ ಪೇಂಟೆ, ಅದರಲ್ಲೂ ಜಲಚರಗಳಿಗೆ ಆಹಾರ ಆಗುವಂತ ಪೇಂಟೆ ಮಾಡ್ತಾ ಇರೋದು ಮೇಡಮ್. ಇದು ಯಾವ್ದು ಕೆಮಿಕಲ್ ರಾಸಾಯನಿಕ ಬಳಕೆಗಳು ಕಡ್ಡಾಯವಾಗಿ ಇಲ್ಲಿ ಬಳಕೆ ಆಗ್ತಾ ಇಲ್ಲ. ಆ ರೀತಿ ಬಳಕೆ ಮಾಡ್ತಾ ಇದ್ರೆ ನಾವು ಬಂದು ಇಲ್ಲಿ ನಿಲ್ತಾ ಇರ್ಲಿಲ್ಲ. ನಾವು ಶುದ್ಧವಾಗಿದ್ದೀವಿ, ಸ್ವಚ್ಛವಾಗಿದ್ದೀವಿ, ಅದಕ್ಕೆ ಇನ್ನೊಬ್ರಿಗೆ ಶುದ್ಧತೆಯನ್ನ ಹೇಳ್ಕೊಡಕ್ ಬಂದಿದ್ವಿ ಅಷ್ಟೇ ಮೇಡಮ್.
ಗಣೇಶ್ ಮೂರ್ತಿ ನೀರಲ್ಲಿ ಬಿಟ್ಟು.
Thanks madam.
ಹಸುಗಳು ನೀರು ಕುಡಿಬೋದು, ಏನು ಎಫೆಕ್ಟು ಆಗಲ್ಲ.
ಆಗ್ಲಿ, ಈಗ ಅವರು ಫೈಂಡ್ ಔಟ್
ಅದು
ಬೇರೆ
ಮಾಡಿ ಆ ತರ ಏನಾದ್ರು
ಖಂಡಿತ.
ಅದು ಬೇರೆ ಮಳೆ ಕೊರತೆ ಇದೆ ಮೇಡಮ್, ದೊಡ್ಡ ದೊಡ್ಡ ಗಣೇಶಗಳು ಮುಳುಗೋದೇ ಕಷ್ಟ.
ಇದ್ರೆ, ಇಲ್ಲ ಹಂಗಿದ್ರೆ ಅವರು ನಮ್ಗೆ ರಿಪೋರ್ಟ್ ಮಾಡ್ತಾರೆ. ಆ ತರ ಇದ್ರೆ ಮಾಧ್ಯಮದವರು ಕೂಡ ಸಹಕಾರ ಕೊಡ್ತಾರೆ ಈ ವಿಷಯದಲ್ಲಿ, ಅವರು ಕೂಡ ನಮ್ ಜೊತೆಗಿದ್ದಾರೆ.
ಹ್ಮ್ ಖಂಡಿತ ಮೇಡಮ್. ದಯವಿಟ್ಟು ಇದ್ರ ಬಗ್ಗೆ ಕಟ್ಟುನಿಟ್ಟಾಗಿ ಕ್ರಮ ತಗೊಳ್ಳಿ ಮೇಡಮ್. ನಮಸ್ತೆ ಮೇಡಮ್, ಬರ್ತೀವಿ.